ಸ್ನೇಹಿತರೆ, ಉದ್ಯೋಗಂ ಪುರುಷ ಲಕ್ಷಣಂ ಅಂತಾರೆ. ಇವತ್ತು ಎಷ್ಟೋ ಜನ ವಿದ್ಯಾವಂತ ಯುವಕರು ತಮಗೆ ಸರ್ಕಾರಿ ಕೆಲಸನೇ ಬೇಕು, ಕಂಪ್ನಿ ಕೆಲಸನೇ ಬೇಕು ಅಂತ ಏನೋ ಸಮಯನ ವ್ಯರ್ಥ ಮಾಡಿಕೊಂಡು ಬರೀ ಸರ್ಕಾರಿ ಕೆಲಸ ಜೊತೆಗೆ ನನಗೆ ಕಂಪ್ನಿ ಅಪಾಯಿಂಟೇ ಬೇಕು, ಇಲ್ಲಾಂದ್ರೆ ನಾನು ಬದುಕೋದಕ್ಕೆ ಕಷ್ಟ ಆಗಿದೆ, ನಾನು ಇಷ್ಟು ಓದಿದ್ದೀನಿ, ನನಗೆ ಪ್ರಿಸ್ಟೇಜ್ ಇದೆ ಅನ್ನೋ ಒಂದು ಕಾಲದಲ್ಲೇ ಬೀದಿನಲ್ಲಿ ಅಂದರೆ ರೋಡ್ ಸೈಡಲ್ಲಿ ತನ್ನ ಸ್ವಂತ ಬದುಕ ಕಟ್ಕೊಂಡಿರೋಂಥ ನಮ್ಮ ಒಬ್ಬ ಯುವಕ ಇದ್ದಾರೆ.
50 ರೂಪಾಯಿ ಸರ್. ಈಗ ಫ್ರೆಶ್ ಆಗಿ ಬಂದಿರೋದು.
ಅವ್ರ ಹೆಸರು ಬಂದು ಚಿಕ್ಕಂಕಳ್ಳಳ್ಳಿ ರವಿ ಅಂದ್ಬಿಟ್ಟು. ಅವರು ಸುಮಾರು 10 ವರ್ಷಗಳಿಂದ ನಮ್ಮ ಕೋಲಾರ ಬಂಗಾರಪೇಟೆ ಮುಖ್ಯ ರಸ್ತೆಯಲ್ಲಿ ಚಿಕ್ಕಂಕಂಡಳ್ಳಿ ಗೇಟಲ್ಲಿ ತರಹೇವಾರು ಸೀಬೆ, ಅಂದರೆ ಇದನ್ನು ಇಂಗ್ಲೀಷಲ್ಲಿ ಗುವಾ ಅಂತಾರಲ್ಲ, ಅದನ್ನು ಮಾರ್ಕೊಂಡು ತಮ್ಮ ಬದುಕನ್ನು ಕಟ್ಕೊಂಡಿದ್ದಾರೆ. ಅಂದರೆ ಯಶಸ್ವಿಯಾಗಿದ್ದಾರೆ. ಸೊ ಅವ್ರನ್ನ ಈಗ ಮಾತಾಡ್ತೀನಿ. ಸರ್ ನಮಸ್ಕಾರ.
ಸರ್.
ಸರ್ ಚೆನ್ನಾಗಿದ್ದೀರಾ? ಸರ್, ನಾನು ಸುಮಾರು ದಿವಸಗಳಿಂದ ನೋಡಿದ್ದೀನಿ ನಿಮ್ಮನ್ನು ರೋಡಲ್ಲೇ ತುಂಬ ಉತ್ತಮವಾದಂಥ ವ್ಯಾಪಾರ ಮಾಡ್ತಾ ಇದ್ದೀರಾ. ಹೆಂಗ್ ಸರ್ ಇದು ಸ್ಟಾರ್ಟ್?
ಏನಂದ್ರೆ ರೈತರು ಕಷ್ಟಪಟ್ಟು ಬರ್ತಿದ್ದಾರೆ, ಅವ್ರಿಗೆ ಸೇಲ್ಸ್ ಇಲ್ಲ, ಕಡಿಮೆ ಹಾಂ. ಅದರಿಂದ ನಾವು
ಅಲ್ಲ, ಈಗ ನೀವು ಏನು ಓದಿದ್ದೀರಾ?
SLC ಮಾಡ್ತೀವಿ.
SLC ಓದಿ ಈಗ ಸ್ವಂತ ಬದುಕು ಕಟ್ಕೊಂಡಿದ್ದೀರಾ. ಸರ್, ಇದು ಡೈಲಿ ಹೆಂಗಾಗುತ್ತೆ ಸರ್ ವ್ಯಾಪಾರ?
ಇಲ್ಲಿ 50ರಿಂದ 100 ಕೆಜಿ ಹೋಗುತ್ತೆ.
50ರಿಂದ 100 ಕೆಜಿ ಹೋಗುತ್ತೆ ಸರ್. ಬರೀ ಸೀಬೆ ಮಾತ್ರನಾ, ಬೇರೆ ಏನಾದರೂ ಮಾರ್ತೀರಾ?
ಫ್ರೂಟ್ಸ್ ಎಲ್ಲ ರೈತರು ಕಳ್ತಿರೋದಂತ ಫ್ರೂಟ್ಸ್ ಸರ್.
ಅಂದರೆ ನೀವೇ ರೈತರ ಹತ್ರದಿಂದ ತೊಗೊಂಬಂದು ಇಲ್ಲಿ ಮಾರ್ತಾರದ ನೀವು?
100, ಹಾಂ,
ಸರ್, 1 ಕಿಲೋ ಏನು ಬೀಳುತ್ತೆ ಸರ್ ಇದು?
80ರಿಂದ 100 ರೂಪಾಯಿ.
80ರಿಂದ 100 ರೂಪಾಯಿ ಬೀಳುತ್ತಾ?
ಏನಮ್ಮ 50 ರೂಪಾಯಿ. ಇಲ್ಲ, ಕಡಿಮೆ ಇಲ್ಲ.
ನೋಡಿ, ಒಂದು ಹೊಸ ಅನುಭವ.
ಸೈಡ್ ತಗೊಳ್ಳಿ. 1.5 ಕೆಜಿ ಒಂದು.
ಯುವಕ ಅಂದರೆ ಗೌರ್ಮೆಂಟ್ ಕೆಲ್ಸಕ್ಕೆ ಹೋಗ್ದಿರಾನು ಸ್ವಂತ ಉದ್ಯೋಗ ಮಾಡ್ಕೊಂಡಿದ್ದಾನೆ. ಬೀದಿ ಆದ್ರೂ ಪರವಾಗಿಲ್ಲ, AC room ಆದ್ರೂ ಪರವಾಗಿಲ್ಲ ಅಂದ್ಬಿಟ್ಟು ಬೀದಿನಲ್ಲೇ ಬದುಕು ಕಟ್ಕೊಂಡಿದ್ದಾನೆ. ಇದೇ ಥರ ಇನ್ನೊಬ್ಬ ಅಲ್ಲಿ ಕಟ್ಕೊಂಡಿದ್ದಾನೆ, ಅವನ್ನ ನೋಡೋಣ ಬನ್ನಿ. ಅಂದರೆ ಡಿಗ್ರಿ ಮಾಡ್ಕೊಂಡು ಇವನು ಸೀಬೆಕಾಯಿ ಮಾರ್ತಾವನೆ. ಅಂದರೆ ಏನಪ್ಪಾ ಅಂದರೆ ಅವನು SLC, ಇವನು ಡಿಗ್ರಿ. ಅಂದರೆ ಸ್ವಾಭಿಮಾನಕ್ಕೆ ವಿದ್ಯಾರ್ಹತೆ ಮಾನದಂಡ ಅಲ್ಲ ಅಂತೇಳಿ ಇದು ಮಾಡ್ತಾನೆ. ಸರ್ ನಮಸ್ಕಾರ.
ಸರಿ ಸರ್.
ಸುಮಾರು ದಿವಸಗಳಿಂದ ನೋಡ್ತಾ ಇದ್ದೀನಿ, ನೀವು ಡಿಗ್ರಿ ಮಾಡ್ಕೊಂಡು ಇಲ್ಲಿ ಸೀಬೆಕಾಯಿ ಎಲ್ಲ ಮಾರ್ತಾ ಇದ್ರ, ಹೆಂಗ ಅನಿಸ್ತದೆ?
ಏನು ಮಾಡೋದು ಸರ್, ಹೊಟ್ಟೆಪಾಡು ಮಾಡ್ಬೇಕಲ್ಲ ಸರ್.
ಹಾಂ ಸರ್, ಈ ಕೆಲಸ ಮಾಡೋದಕ್ಕೆ ನಿಮ್ಗೇನು ಸ್ವಾಭಿಮಾನಕ್ಕೆ ಅಂತ ಧಕ್ಕೆ ಇಲ್ವಾ?
ಹೊಟ್ಟೆಪಾಡು ಮಾಡ್ಬೇಕಲ್ಲ. ಏನಿಲ್ಲ ಸರ್, ಏನಿಲ್ಲ.
ಹಾಂ, ಬಟ್ ಓದಿದ್ರ ಅನ್ನೋದು ಖುಷಿ. ಇದು ಸ್ವಂತ ಕೆಲಸ, ಯಾರ ಕೈ ಕೆಳಗಡೆ ಕೆಲಸ ಮಾಡಿದಿರೋನು ಆರಾಮಾಗಿ ಮಾಡ್ತಾ ಇದ್ದೀರಾ.
ಖುಷಿ ಅಷ್ಟೇ ಸರ್. ಹೌದು ಸರ್, ಹೌದು ಸರ್.
ಸರ್, ಡೈಲಿ ಎಷ್ಟು ಕೆಜಿ ಮಾಡ್ತೀರಾ?
ಸರ್, ಅವರೆಕಾಯಿ ಒಂದು 150 ಕೆಜಿ ಮಾಡ್ತೀವಿ ಸರ್.
ಇದು ಸೀಬೆಕಾಯಿ
ಸೀಬೆಕಾಯಿ 100.
ಅಲ್ಲ, ಈಗ ನೀವು ನಾನು ಡಿಗ್ರಿ ಮಾಡಿದ್ದೀನಿ, ನಾನು ಇದೇ ಕೆಲಸ ಮಾಡಬೇಕು ಅನ್ನೋದಿಲ್ಲ.
ಏನಿಲ್ಲ.
ಏನಿಲ್ಲ ಸರ್, ಏನು ಮಾಡೋಕ್ಕಾಗಲ್ಲ ಸರ್, ಮಾಡಬೇಕು ಕೆಲಸ ಆಗಲಿ ಮಾಡಬೇಕು. ಯಾವುದೋ ಒಂದು ಮಾಡ್ಬೇಕಲ್ಲ ಸರ್, ಜೀವನ ಮಾಡಬೇಕು.
ಸ್ನೇಹಿತರೆ ನೋಡಿದ್ರಲ್ಲ, ವಿದ್ಯಾರ್ಹತೆ ಮಾನದಂಡ ಅಲ್ಲ, ಅಂದ್ರೆ ಕಷ್ಟಪಟ್ಟು ದುಡಿದ್ರೆ ಯಾವ ಕೆಲಸ ಬೇಕಾದ್ರೂ ನಾವು ಮಾಡೋದಕ್ಕೆ ರೆಡಿ ಅನ್ನೋದಕ್ಕೆ ನಮ್ಮ ನಾಗರಾಜ್ ಸಾಕ್ಷಿಯಾಗಿದ್ದಾರೆ. ಇವರು ನಾನು ನೋಡ್ದಂಗೆ ಬೆಳಗ್ಗೆ ಕೃಷಿ ತೋಟದಿಂದ ಬಂದು ಮಧ್ಯಾಹ್ನದ ವೇಳೆ ಇಲ್ಲಿ ವ್ಯಾಪಾರ ಮಾಡ್ತಾರೆ. ಸರ್, ದಿನಕ್ಕೆ ಇದು ನಿಮ್ಮ ಆದಾಯ ಎಷ್ಟು ಆಗುತ್ತೆ?
ನಮ್ಮ ಆದಾಯ ಅಂದರೆ ಇದು ಒಂದು ಇದರಲ್ಲಿ ಒಂದು 1000 ರೂಪಾಯಿ ಅಂತೂ ಸಿಗುತ್ತೆ ಸರ್.
1000 ಅಂದ್ರೆ ನಿಮಗೆ ಖರ್ಚೆಲ್ಲ ಹೋಗಿ 1000 ರೂಪಾಯಿ ಸಿಗುತ್ತಾ?
1000 ರೂಪಾಯಿ ಸಿಗುತ್ತೆ
ಅಂದ್ರೆ ನಿಮಗೆ ಬರೋಬ್ಬರಿ ತಿಂಗಳಿಗೆ 30,000 ರೂಪಾಯಿ ಆದಾಯ ಇದೆ.
ಆದಾಯ.
ಅಂದ್ರೆ ನೀವು ಎಲ್ಲೇ ಕಂಪ್ನಿಗೆ ಹೋಗಿ ಕೆಲಸ ಮಾಡಿದ್ರು ಇಷ್ಟು ಸಂಪಾದನೆ ಮಾಡ್ಲಿಕ್ಕೆ ಆಗಲ್ಲ.
ಆಗಲ್ಲ ಆಗಲ್ಲ ಸರ್, ಸ್ವಂತ ಕೆಲಸ ಸರ್ ಇದು.
ಇತ್ತೀಚಿನ ದಿನ ಎಷ್ಟೊತ್ತಿಗೆ ಬೇಕಾದ್ರೂ ಇದು ಮಾಡ್ಬೋದು.
ಹೌದು ಹೌದು.
ಸರ್, ಯುವಕರಿಗೆ ನಿಮ್ಮ ಆದರ್ಶ ಏನು ಅನ್ಸ್ತೀರಾ ಸರ್?
ಏನು ಸರ್ ಹೇಳೋದು, ನಮ್ಮನ್ನ ನೋಡಿ ಕಲಿಬೇಕು ಸರ್ ಬುದ್ಧಿ.
ಅಲ್ಲ, ಬುದ್ಧಿ ಕಲಿಯೋದಂತಲ್ಲ.
ಹಾಂ
ಈಗ ನಾನು ಡಿಗ್ರಿ ಓದಿದ್ದೀನಿ, ನನಗೆ ಗೌರ್ಮೆಂಟ್ ಕೆಲಸನೇ ಬೇಕು, ನಾನು ಕಂಪ್ನಿ ಅಪಾಯಿಂಟೇ ಬೇಕು ಅಂತಾರೆ.
ಹಾಂ
ಸೊ ಇತ್ತೀಚಿನ ದಿನಗಳಲ್ಲಿ ಹೆಣ್ಣು ಅಂದರೆ ಮದುವೆ ಮಾಡ್ಕೊಳೋ ಹುಡುಗರಿಗೂ ಅಷ್ಟೇ, ನನ್ನ ಅಳಿಯ ಗೌರ್ಮೆಂಟ್ ಕೆಲಸಲ್ಲೇ ಇರಬೇಕು, ಅವನು ಕಂಪ್ನಿಗೆ ಹೋಗ್ಬೇಕು, ಅಂಥವನಿದ್ರೆ ಮಾತ್ರ ಕೊಡ್ತೀನಿ ಅಂತಾರೆ.
ಹೌದು
ರೈತರ ಮಗನಾಗಿ ಹೆಣ್ಣು ಕೊಡ್ತಲ್ಲ.
ಹೌದು ಸರ್.
ಅಂಥ ದಿನಗಳಲ್ಲಿ ನೀವು ಡಿಗ್ರಿ ಮಾಡಿಕೊಂಡು ಈ ಥರ ರೋಡಲ್ಲಿ ಬಂದು ಸ್ವಾಭಿಮಾನಿ ಬದುಕು ಕಟ್ಕೊಂಡಿದ್ರ ನೀವು ನಮ್ಮ ಯುವಕರಿಗೆ ಏನು ಅನಿಸ್ತದೆ ನಿಮಗೆ?
ಏನು ಅನ್ಸುತ್ತೆ, ಎಲ್ಲ ಈ ಥರನೇ ಮಾಡಬೇಕು, ಕೆಲಸನೇ ಸಿಗ್ತದಂತ ಯಾರು ಇದು ಮಾಡಬಾರ್ದು.
ಅಂದ್ರೆ ನಿಮ್ಮ ಲೆಕ್ಕದ ಪ್ರಕಾರ ಕೆಲಸ ಸಿಗ್ತದಂತ ಯಾರು ಓದಬಾರ್ದು
ಓದಬಾರ್ದು.
ಅಲ್ಲ, ಕೆಲಸ ಸಿಕ್ಕೇ ಸಿಗ್ತದಂತೂ ಓದಬಾರ್ದು.
ಹಾಂ, ಓದಬಾರ್ದು.
ನಮ್ಮ ಜೀವನದ ಒಂದು ಬುದ್ಧಿಮಟ್ಟ ಹೆಚ್ಚಿಸ್ಕೊಳ್ಳೋದಕ್ಕೆ ಮಾತ್ರ ಓದಬೇಕು.
ಹೌದು ಹೌದು ಹೌದು, ಓದ್ಬೇಕು. ಹೌದು.
ಅಂದ್ರೆ ಓದು ಮುಖ್ಯ ಅಲ್ಲ ಇಲ್ಲೇ, ಕಷ್ಟ ಬಿದ್ದು ಯಾವ ಕೆಲಸ ಮಾಡಿದ್ರು ನಿಮಗೆ ದುಡಿಮೆ ಅಂಟ್ತದೆ.
ಓ ಇಲ್ಲ ಅಷ್ಟೇ. ಹೌದು
ಸ್ನೇಹಿತರೆ, ನೋಡಿದ್ರಲ್ಲ ನಾಗರಾಜ್ ಅವರ ಒಂದು ಅನುಭವದ ಮಾತುಗಳು. ನಾನು ಇದೇ ಥರ ಹೊಸ ಹೊಸ ವಿಡಿಯೋಗಳನ್ನ ಮಾಡ್ತಾನೆ ಇರ್ತೀನಿ. ಯಾಕಂದರೆ ನಾನು ಎಲ್ಲಿ ಹೋದ್ರೂ ಆ ಜಾಗದಲ್ಲಿ ಒಂದು ಹೊಸ ವಿಶೇಷತೆನ ಹುಡುಕ್ತೀನಿ. ಯಾಕಂದರೆ ಇತ್ತೀಚಿನ ದಿನಗಳಲ್ಲಿ ನಿರುದ್ಯೋಗ ಸಮಸ್ಯೆ ಅಂದರೆ ಕಾಡ್ತಾನೆ ಇದೆ. ನಮ್ಮ ಸರ್ಕಾರಗಳು ಸಹ ನಿರುದ್ಯೋಗಿಗಳಿಗೆ ನಾವು ಕೆಲಸ ಕೊಡ್ತೀವಿ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದರೆ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀರಿ, ಮಾಶಾಸನ ಕೊಡ್ತೀರಿ, ಭತ್ತೆ ಕೊಡ್ತೀರಿ ಅಂತ ಹೇಳ್ತಾ ಯುವಕರನ್ನ ಹಾದಿ ತಪ್ಪಿಸೋಂಥ ಪ್ರಯತ್ನ ಮಾಡ್ತಾರೆ ಹೊರತು. ಸರ್, ನೀವು ಬ್ಯಾಂಕುಗಳಲ್ಲಿ ಏನಾದರೂ ಲೋನಿಗೆ ಟ್ರೈ ಮಾಡಿದ್ರಾ?
ಸರ್, ಇಲ್ಲ ಸರ್, ಮಾಡಿಲ್ಲ.
ಹಾಂ ಸರ್, ಯಾಕೆ ಬ್ಯಾಂಕುಗಳಲ್ಲಿ ಲೋನ್ ಸಿಕ್ಕುತ್ತಲ್ಲ ನಿಮ್ಗೆ?
ನಾನು
ಸಿಕ್ಕುತ್ತೆ ಸರ್, ಮಾಡಿಲ್ಲ ಸರ್.
ಹಾಂ,
ಮೇಡಮ್, 50 ರೂಪಾಯಿ ಕೆಜಿ.
ಯಾಕಂದ್ರೆ ನಾನು ನಿನ್ನೆ ತಗೊಂಡಿದ್ದೀನಿ 40 ರೂಪಾಯಿ.
ಅಲ್ಲ ಸರ್,
ಮೇಡಮ್, ಅದು ಕಾಯಿ ಬೇರೆ, ಇದು ಕಾಯಿ ಬೇರೆ.
ಇದೆ ಇದೆ ಅಲ್ಲಿ
ಸರ್
ಇಲ್ಲ ಇಲ್ಲ,
ತಗೊಂಡಿದ್ದು ಸ್ವಲ್ಪ ಮುಂದೆ ಕೊಡಿ.
ಬ್ಯಾಂಕುಗಳಲ್ಲಿ ನಿಮ್ಗೆ ಲೋನ್ ಕೊಡ್ತಾರಲ್ಲ ಯುವಕರಿಗೆ?
100 ರೂಪಾಯಿಗೆ 2.5 ಕೆಜಿ.
ಕೊಡ್ತಾರೆ ಸರ್, ಬಡ್ಡಿ ಜಾಸ್ತಿ ಅಲ್ಲ ಸರ್.
ಹಾಂ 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 ಅದಕ್ಕೆ ನೀವು ಬಡ್ಡಿ ಇಲ್ದಾರೆ ಕೆಲಸ ಮಾಡ್ಕೊಂಡು ಹೋಗ್ತಾರದ?
ಹೌದು ಸರ್.
ಸ್ನೇಹಿತರ ನೋಡಿದ್ರೆ ಬ್ಯಾಂಕುಗಳು ಕೂಡ ಇವರಿಗೆ ನೆರವಿಗೆ
100 ರೂಪಾಯಿ
ಹಾಂ
ಬೇಡ ಅಂತ ಇವರು
100 ರೂಪಾಯಿ ಹಾಕ್ಬಿಡಿ,
ಹಾಂ.
ಛಲದಿಂದ ಬದುಕ್ತಾ ಇದಾರೆ.
100 ರೂಪಾಯಿಗೆ.
ಅಲ್ಲ, ಇವರು ನನಗೆ ಬ್ಯಾಂಕ್ ಇಲ್ದಾರ ನಾನು ಸ್ವಂತವಾಗಿ ದುಡ್ದು ನಾನು ಬದುಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇವರ ಛಲನ ಮೆಚ್ಕೊಳ್ಳೇಬೇಕಾಗುತ್ತೆ. ನೋಡ್ತಾ ಇರಿ CM Shankar channel. ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ.